ಎಲ್ಲರಿಗೂ ನಮಸ್ಕಾರ, RS Kannada ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 1 ಗ್ರಾಮ್ ಗೋಲ್ಡ್ ಮಾಂಗಲ್ಯ ಚೈನ್ಗಳನ್ನ ನಾನು ತೋರಿಸ್ತಿದ್ದೀನಿ. ಇಲ್ಲ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಕರಿಮಣಿಯಿಂದ ಡಿಸೈನ್ ಮಾಡಿರುವಂತಹ ಮಾಂಗಲ್ಯ ಚೈನು, ವಿತ್ ತಾಳಿ ಕೂಡ ಇರುವಂಥದ್ದು. ಇದ್ರ ಪ್ರೈಸ್ ಬಂದು ಓನ್ಲಿ 690 ರುಪೀಸ್ ಆಗಿರುತ್ತೆ. ಹಾಗೆ ಇದು 36 ಇಂಚ್ ಕೂಡ ಇರುವಂಥದ್ದು, ನೀವು ನೋಡ್ತಿರ್ಬೋದು. ಹಾಗೆ ಇದು all over India free shipping ಕೂಡ ಇರುವಂಥದ್ದು. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲಬಲ್ ಇರುತ್ತೆ. ನೋಡಿ, ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲಿರುವಂತಹ ನಂಬರ್ಗೆ ಅಥವಾ ವೆಬ್ಸೈಟಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಕೂಡ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು, ವಿತ್ ತಾಳಿ ಕೂಡ ಇರುವಂಥದ್ದು. ತಾಳಿಯಲ್ಲಿ ಲಕ್ಷ್ಮೀ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಇದ್ರ ಪ್ರೈಸ್ ಬಂದು ಓನ್ಲಿ 590 ರುಪೀಸ್ ಇರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ all over India free shipping ಕೂಡ ಇರುವಂಥದ್ದು. ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲಬಲ್ ಇರುತ್ತೆ. ನಿಮಗೇನಾದರೂ ಬೇಕಾದರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವೆಬ್ಸೈಟ್ಗೆ ಹೋಗಿಬಿಟ್ಟು ನೀವು ಪರ್ಚೇಸ್ ಮಾಡಬಹುದು. ತುಂಬ ಯುನಿಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬಹುದು. ಡೈಲಿ ಯೂಸ್ ಕೂಡ ಮಾಡಬಹುದು. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಝೀರೋ ಕರಿಮಣಿಯಿಂದ ಮಾಡಿರುವಂತಹ ಟೂ ಲೈನ್ ಮಾಂಗಲ್ಯ ಚೈನು. ನೀವು ನೋಡ್ತಿರ್ಬೋದು, ತಾಳಿ ಕೂಡ ತುಂಬ ಯುನಿಕ್ ಆಗಿದೆ. ಇದನ್ನು ಆಲ್ಮೋಸ್ಟ್ ಮ್ಯಾಂಗ್ಳೂರ್ ಸೈಡು ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇದ್ರ ಪ್ರೈಸ್ ಬಂದು ಓನ್ಲಿ 490 ರುಪೀಸ್ ಇರುತ್ತೆ. ಅಂದರೆ ಇದು ಬರೀ 18 ಇಂಚ್ ಇರುವಂಥದ್ದು. ಇದರಲ್ಲಿ ನಿಮಗೆ ಮಲ್ಟಿಪಲ್ ಇಂಚ್ ಕೂಡ ಅವೈಲಬಲ್ ಇರುವಂಥದ್ದು, ನೀವು ನೋಡ್ತಿರಬಹುದು. ಇದರಲ್ಲಿ 18 ಇಂಚಿಗೆ ಬಂದು 490 ರುಪೀಸ್ ಆಗಿರುತ್ತೆ. 24 ಇಂಚಿಗೆ ಬಂದು 590 ರುಪೀಸ್ ಇರುತ್ತೆ. 30 ಇಂಚಿಗೆ ಬಂದು 640 ರುಪೀಸ್ ಇರುತ್ತೆ. ಹಾಗೆ 36 ಇಂಚಿಗೆ 740 ರುಪೀಸ್ ಇರುತ್ತೆ. ಈ ಥರ ಪ್ರೈಸ್ ಕೂಡ ಇರುವಂಥದ್ದು. ತುಂಬ ಯುನಿಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಡೈಲಿ ಯೂಸ್ ಕೂಡ ಮಾಡ್ಬೋದು. ಇಲ್ಲಾಂದರೆ ಏನಾದರೂ ಪಾರ್ಟಿ ವಿಯರು ಅಥವಾ ಯಾವುದೇ ಫಂಕ್ಷನ್ಗೂ ಕೂಡ ವಿಯರ್ ಮಾಡ್ಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೋಬೋದು. ಇವಾಗ ನಿಮಗೆ ಗೊತ್ತು, ಚಿನ್ನದ ಬೆಲೆ ಎಲ್ಲ ತುಂಬ ಜಾಸ್ತಿ ಇದೆ. ಹಾಗಾಗಿ ನಾವು ಈ ಥರ ಚೈನ್ಗಳನ್ನ ಯೂಸ್ ಮಾಡೋದು ಒಳ್ಳೆಯದು ಮತ್ತು ನಮ್ಮದು ಸೇಫ್ಟಿ ಪರ್ಪಸ್ಸು ಕೂಡ ತುಂಬ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 1 ಗ್ರಾಮ್ ಗೋಲ್ಡ್ ಇಂದ ಮಾಡಿರುವಂತಹ ಮಾಂಗಲ್ಯ ಚೈನು. ನೀವು ನೋಡ್ತಿರ್ಬೋದು, ಅಲ್ಲಲ್ಲಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ 1 ಗ್ರಾಮ್ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ವಿತ್ ತಾಳಿ ಕೂಡ ಇರುವಂಥದ್ದು. All over India free shipping ಕೂಡ ಇರುತ್ತೆ. ಇದು ಬಂದು ಓನ್ಲಿ 18 ಇಂಚ್ ಇರುವಂಥದ್ದು. ಇದ್ರ ಪ್ರೈಸ್ ಬಂದು ಓನ್ಲಿ 490 ರುಪೀಸ್ ಆಗಿರುತ್ತೆ. ನಿಮಗಾದರೂ ಬೇಕಾದರೆ ಇಲ್ಲಿ ವೆಬ್ಸೈಟ್ ಇರುತ್ತೆ, ವೆಬ್ಸೈಟ್ಗೆ ಹೋಗಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಡೈಲಿ ಯೂಸ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಸ್ಟ್ಯಾಂಡರ್ಡ್ ಆಗು ಕಾಣಿಸುತ್ತೆ. ವರ್ಕ್ ವಿಯರ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಈ ಚೈನು. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ತುಂಬ ಯುನೀಕ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಲ್ಲಿ ಕರಿಮಣಿ ಮತ್ತು 1 ಗ್ರಾಮ್ ಗೋಲ್ಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು, ಹಾಗೆ ಸ್ಟೋನ್ ಪೆಂಡೆಂಟ್ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು. ಹಾರ್ಟ್ ಶೇಪಲ್ಲಿರುವಂಥದ್ದು ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ ಆಲ್ ಓವರ್ ಇಂಡಿಯಾ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಇದು ಬಂದು 18 ಇಂಚ್ ಅಷ್ಟೇ ಇರುವಂಥದ್ದು. ಇದ್ರ ಪ್ರೈಸ್ ಬಂದು ಓನ್ಲಿ 540 ರುಪೀಸ್ ಆಗಿರುತ್ತೆ. ನೋಡಿ, ತುಂಬ ಸ್ಟ್ಯಾಂಡರ್ಡ್ ಆಗಿದೆ, ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ವರ್ಕ್ ವಿಯರ್ ಎಲ್ಲ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗಿನ ಜನ್ರೇಷನ್ ಅಂತೂ ಈ ಥರ ಚೈನ್ಸ್ಗಳನ್ನೇ ತುಂಬ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೂ ಲೈನ್ ಮಾಂಗಲ್ಯ ಚೈನು, ಝೀರೋ ಬೀಡ್ಸ್ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು, ಹಾಗೆ 1 ಗ್ರಾಮ್ ಗೋಲ್ಡ್ ಇಂದ ಕೂಡ ಡಿಸೈನ್ ಮಾಡಿರುವಂಥದ್ದು ನೀವು ನೋಡ್ತಿರ್ಬೋದು. ವಿತ್ ತಾಳಿ ಕೂಡ ಇರುವಂಥದ್ದು, ಆ ಕಡೆ ಈ ಕಡೆ ಲಕ್ಷ್ಮಿ ಕಾಸು ಕೂಡ ಇರುವಂಥದ್ದು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಹಾಗೆ all over India free shipping ಕೂಡ ಇರುವಂಥದ್ದು. ಇದ್ರ ಪ್ರೈಸ್ ಬಂದು ಬರೀ 890 ರೂಪಾಯಿಗಳಾಗಿರುತ್ತೆ. ಯಾರಿಗಾದರೂ ಬೇಕಾದರೆ ವೆಬ್ಸೈಟಲ್ಲಿ ಹೋಗಿ ನೀವು ಬೈ ಮಾಡ್ಬೋದು. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಕರಿಮಣಿ ಮಾಂಗಲ್ಯ ಚೈನು, ಟೂ ಲೈನಿಂದ ಡಿಸೈನ್ ಮಾಡಿರುವಂಥದ್ದು, ಹಾಗೆ ಸ್ಟೋನ್ ಪೆಂಡೆಂಟಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಓನ್ಲಿ 18 ಇಂಚ್ ಇರುವಂಥದ್ದು. 18 ಇಂಚ್ ಇರುವಂತಹ ಚೈನಿಗೆ ಬಂದು 890 ರೂಪಾಯಿಗಳಾಗಿರುತ್ತೆ. ಹಾಗೆ ಇದರಲ್ಲಿ 24 ಇಂಚಿನ ಚೈನ್ ಕೂಡ ಸಿಗುವಂಥದ್ದು. ಇದಕ್ಕೆ ಬಂದು 990 ರೂಪಾಯಿ ಪ್ರೈಸ್ ಆಗಿರುತ್ತೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. All over India free shipping ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ನೋಡ್ತಿರ್ಬೋದು ನೀವು, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ. ಇವಾಗಿನ ಜನ್ರೇಷನ್ ಅಂತೂ ಈ ಥರ ಚೈನ್ ಹಾಕಲಿಕ್ಕೆ ತುಂಬ ಇಷ್ಟಪಡ್ತಾರೆ. ನನಗಂತೂ ತುಂಬ ಇಷ್ಟ ಈ ಥರ. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಗೋಲ್ಡೆಲ್ಲ ಇದನ್ನು ಪರ್ಚೇಸ್ ಮಾಡಲಿಕ್ಕೆ ಲಕ್ಷಾನುಗಟ್ಟಲೆ ಕಾಸು ಬೇಕಾಗುತ್ತೆ. ಬಟ್ ಇದೆಲ್ಲ ಆರಾಮಾಗಿ ನಾವು ಬೈ ಮಾಡ್ಬೋದು, ನಮ್ಮ ಆಸೆನೂ ಕೂಡ ಈಡೇರಿಸ್ಕೋಬೋದಲ್ವಾ? ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಟೂ ಲೈನ್ ಮಾಂಗಲ್ಯ ಚೈನು, ಕರಿಮಣಿ ಮತ್ತು 1 ಗ್ರಾಮ್ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ 1 ಗ್ರಾಮ್ ಗೋಲ್ಡ್ ಚೈನ್ ಡಿಸೈನ್ ಕೂಡ ಮಾಡಿರುವಂಥದ್ದು, ವಿತ್ ತಾಳಿ ಕೂಡ ಇರುವಂಥದ್ದು. ನೀವು ನೋಡ್ತಿರ್ಬೋದು, ತುಂಬ ಯುನೀಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಓನ್ಲಿ 28 ಇಂಚು ಇರುವಂಥದ್ದು, 28 ಇಂಚ್ ಇರುವಂಥದ್ದು. ಪ್ರೈಸ್ ಬಂದು ಓನ್ಲಿ 590 ರುಪೀಸ್ ಆಗಿರುತ್ತೆ. ನೀವು ನೋಡ್ತಿರ್ಬೋದು. ಹಾಗೆ all over India free shipping ಕೂಡ ಇರುವಂಥದ್ದು. ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಅವೈಲಬಲ್ ಇರುತ್ತೆ. ನಿಮ್ಗೇನಾದರೂ ಬೇಕಾದರೆ ಇಲ್ಲಿ ವೆಬ್ಸೈಟ್ ಕೊಟ್ಟಿರ್ತೀನಿ. ಈ ವೆಬ್ಸೈಟಲ್ಲಿ ಹೋಗಿಬಿಟ್ಟು ನೀವು ಬೈ ಮಾಡ್ಬೋದು. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಫಂಕ್ಷನ್ ವಿಯರು ಅಥವಾ ಡೈಲಿ ಯೂಸ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ತುಂಬ ಸ್ಟ್ಯಾಂಡರ್ಡ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಒನ್ ಲೈನ್ ಮಾಂಗಲ್ಯ ಚೈನ್ ಆಗಿರುತ್ತೆ. ನೀವು ನೋಡ್ತಿರ್ಬೋದು, ವಿತ್ ತಾಳಿ ಕೂಡ ಇರುವಂಥದ್ದು. ಹಾಗೆ ಕರಿಮಣಿ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಇದ್ರ ಪ್ರೈಸ್ ಬಂದು ಓನ್ಲಿ 440 ರುಪೀಸ್ ಆಗಿರುತ್ತೆ. ಇದು ಓನ್ಲಿ 18 ಇಂಚ್ ಇರುವಂಥದ್ದು, ಓನ್ಲಿ 18 ಇಂಚ್ ಇರುತ್ತೆ. ಹಾಗೆ all over India free shipping ಕೂಡ ಇರುತ್ತೆ. ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಅವೈಲಬಲ್ ಇರುತ್ತೆ. ಇದು ತುಂಬ ಸ್ಟ್ಯಾಂಡರ್ಡ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ, ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬಹುದು. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ವಿಯರ್ ಮಾಡ್ದಂಗಂತೂ. ಯಾರು ಬೇಕಾದರೂ ವಿಯರ್ ಮಾಡ್ಬೋದು. ವರ್ಕ್ ವಿಯರ್ ಎಲ್ಲ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮನೇಲಿ ಇರೋರು ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಬೇಕಾದರೆ ಇದರಲ್ಲಿ ವೆಬ್ಸೈಟ್ ಲಿಂಕನ್ನು ಕೊಟ್ಟಿರ್ತೀನಿ. ನೀವು ವೆಬ್ಸೈಟಲ್ಲಿ ಹೋಗಿಬಿಟ್ಟು ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸು ಬಂದು ತುಂಬ ಜಾಸ್ತಿ ಏನಿಲ್ಲ, ಓನ್ಲಿ 440 ರುಪೀಸ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗಾದರೂ ಬೇಕಾದರೆ ಹೋಗಿ ವೆಬ್ಸೈಟಲ್ಲಿ ಬೈ ಮಾಡ್ಕೊಳ್ಳಿ. ತುಂಬ ಸ್ಟ್ಯಾಂಡರ್ಡಾಗೂ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು 3 ಲೈನ್ ಮಾಂಗಲ್ಯ ಚೈನು, ಕಂಪ್ಲೀಟಾಗಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು, ವಿತ್ ತಾಳಿ ಕೂಡ ಇರುವಂಥದ್ದು. ನೀವು ನೋಡ್ತಿರ್ಬೋದು, ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ಓನ್ಲಿ 30 ಇಂಚ್ ಇರುವಂಥದ್ದು. ಇದ್ರ ಪ್ರೈಸ್ ಬಂದು 1040 ರೂಪಾಯಿ ಇರುತ್ತೆ, ಅಂದರೆ 1040 ರುಪೀಸ್ ಇರುತ್ತೆ. ನೋಡ್ತಿರ್ಬೋದು, ತುಂಬ ಯುನೀಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ರೇರ್ 3 ಲೈನ್ ಹಾಕೋದು, ಬಟ್ 3 ಲೈನ್ ಹಾಕಿದರೆ ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಕೆಲವೊಬ್ಬರು ಯೂಸ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಯೂಸ್ ಮಾಡಬಾರ್ದು ಅಂತ ಎಲ್ಲ ಏನೂ ಇಲ್ಲ. ಹಾಗೆ ಇದು all over India free shipping ಕೂಡ ಇರುವಂಥದ್ದು. ಹಾಗೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಅವೈಲಬಲ್ ಇರುತ್ತೆ. ಯಾರಿಗಾದರೂ ಬೇಕಾದರೆ ನಾನು ವೆಬ್ಸೈಟನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿಬಿಟ್ಟು ನೀವು ಬೈ ಮಾಡ್ಬೋದು. ಸ್ಕ್ರೀನ್ ಮೇಲೆ ವೆಬ್ಸೈಟ್ ಇದೆ ನೋಡಿ, ಅಲ್ಲಿ ಅದನ್ನು ನೀವು ಗೂಗಲಲ್ಲಿ ಹಾಕ್ಬಿಟ್ಟು ಸರ್ಚ್ ಮಾಡಿ ನೆಕ್ಸ್ಟ್ ವೆಬ್ಸೈಟಲ್ಲಿ ನೀವು ಬೈ ಮಾಡ್ಕೋಬಹುದು. ನೆಕ್ಸ್ಟ್ ಅಪ್ಕಮಿಂಗ್ ಡಿಸೈನ್ಗಳನ್ನ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching, friends.